ಯಾರಿದ್ದೀರಾ ಒಳಗೆ? ನಾನು ಪೊಲೀಸ್ ಪಾಂಡು ಬಂದಿದ್ದೀನಿ. ಯಾರಿದ್ದೀರಾ? ಬರ್ತೀರಾ ಹೊರಗೆ? ಇಲ್ಲ ನಾನೇ ಒಳಗೆ ಬರಲಾ?
ಓಹೋ, ಏನು ಪೊಲೀಸಪ್ಪವರು ನಮ್ಮನೆ ಕಡೆ ಬಂದ್ಬಿಟ್ಟಿದ್ದೀರಾ? ಏನು ಸಮಾಚಾರ? ಯಾರು ಬೇಕಿತ್ತು ನಿಮಗೆ?
ಹಾ, ಪೊಲೀಸ್ನವ್ರು ಬಂದಾರ ನಮ್ಮನೆ ತವ. ಏನು ಪೊಲೀಸರೇ ಕೆಲಸ ನಮ್ಮನೆಗೆ? ಯಾಕೆ ಬಂದ್ರಿ ನೀವು ನಮ್ಮನೆಗೆ?
ನಿನ್ ಗಂಡ ಕೆಂಪಣ್ಣಂತವ ಐದು ಲಕ್ಷ ಸಾಲ ಇಸ್ಕೊಂಡು ಊರ್ ಬಿಟ್ಟವನೆ. ಬರೀ ಕುಡಿಯೋದು, ಎಣ್ಣೆ ಹೊಡೆದು ಎಣ್ಣೆ ಹೊಡೆದು ದುಡ್ಡೆಲ್ಲ ಖಾಲಿ ಮಾಡಾಕವನೆ.
ಅಯ್ಯೋ, ಅವ್ನ ಮನೆ ಹಾಳಾಗೋಗ, ಅವ್ನ ಮಕ ಮುಚ್ಚ ಕಟ್ಕೊಂಡಾಗ್ಲಿಂದ ಇದೇ ಕತೆ ಆಗೈತಿ. ನಾನೇನಪ್ಪ ಬಾಳಲಿ? ಇವಳು ನೋಡಿದ್ರೆ ಕಾಗಿ ಮುದುಕಿ ಅಂತ ಅತ್ತೆ ಮನೆ ತವೇ ಒಂದು ಸ್ವಲ್ಪ ದುಡ್ಡು ಕೊಡಿಕೊಂಡ್ರು ಬಿಡಲ್ಲ. ಇವ್ನು ನೋಡಿದ್ರೆ ಕುಡುಕ, ಸಾಲದು ಅಂತ ಕುಡು ಯಾವನವನ ಅಥವಾ ಸಾಲ ಎಲ್ಲ ಇಸ್ಕೊಂಡು ಮನೆ ಬಾಕಲ್ ತವ ಎಲ್ಲ ಬರಂಗೆ ಮಾಡ್ದ. ಇವಾಗ ನೋಡಿದ್ರೆ ಈಟಕ್ಕೊಂದು ದುಡ್ಡ. ಅಯ್ಯೋ ದೇವ್ರೇ, ನಾನು ಎಲ್ಲಿಂದ ತರಲಪ್ಪ? ಅಯ್ಯೋ ಅಯ್ಯೋ ದೇವ್ರೇ, ಎಲ್ಲಿದ್ಯಪ್ಪ?
ಅಯ್ಯೋ, ಮುಚ್ಚೆ ಬಾಯಿ ಕಂಡಿದ್ದೀನಿ. ನನ್ನ ಮಗ ದೇವ್ರಂತನು, ಶ್ರೀರಾಮ್ನಂತನು, ನೀನು ಯಾಕೆ ಬಡ್ಕಂತೀಯ ಲಬಲಬ ಅಂತ? ಒಳ್ಳೆ ಮುಚ್ಚೆ ಬಾಯಿ.
ಕಾಗೆ ಮುತ್ಕಿ, ನಿನ್ನ ಅನ್ಬಾರ್ದು ಕಣೆ. ನಿನ್ನೆ ಎತ್ತಿದ್ಯಲ್ಲ ನಿನ್ನ ಮಗ, ನಿನ್ನ ನುಗ್ಗಿಬೇಕು ಫಸ್ಟು. ಅವನ್ನ ಬೆಳೆಸೋ ಹುಟ್ಟೇನೆ ಹೆಂಗೆ ಬೆಳೆಸಿದ್ಯಾ ನೋಡೆ. ನಿನ್ನಿಂದ ನಾವು ರೋಡಕ್ಕೆ ಬರಂಗಾಯ್ತು. ಐದು ಲಕ್ಷ ಸಾಲ ಇಸ್ಕೊಂಡವನಂತೆ. ಅವ್ನ ಮನೆ ಹಾಳಾಗೋಗ, ನಮ್ಮ ನೆಮ್ಮದಿ ಇರ್ತೈತೇನೆ ಜೀವಮಾನ? ನಾನು ಎಲ್ಲೇ ಹೋಗಿ ಬದುಕಲಿ ನೋಡೆ ಈಗ.
ಅಯ್ಯೋ, ಮುಚ್ಚಮ್ಮ ಬಾಯಿ ಕಡಿದೀನಿ. ಎಲ್ಲಿ ನಿನ್ ಗಂಡ? ಬಚ್ಚಿಕೊಂಡವನ? ಒಳಗೆ ಕರೀತೀರಾ ಅಥವಾ ನಾನು ನಿಮ್ಮಿಬ್ಬರನ್ನ ಎಳ್ಕೊಂಡು ಹೋಗ್ಲಾ?
ಅಯ್ಯೋ ಬೇಡ ಕಣಪ್ಪ, ನನಗೆ ಕಣ್ಣು ಬೇರೆ ಕಾಣಕ್ಕಿಲ್ಲ, ಒಂಚೂರು ಶುಗರ್ ಬಿ ಪಿ ಬೇರೆ ಐತೆ. ಏನು ಮಾಡೋಣ? ನಾನು ಕರ್ಕೊಂಡೋಗಿ ಏನಪ್ಪ ಮಾಡ್ತೀಯ? ನನಗೆ ನೋಡಿದ್ರೆ ಮೂವತ್ತು ಮುದ್ದೆನೇ ಬೇಕು. ಹಾಂ, ನಾನು ಕರ್ಕೊಂಡೋಗಿ ಏನಕ್ಕಪ್ಪ ಮಾಡ್ತೀಯ? ನಾನು ಇಲ್ಲೇ ಇರ್ತೀನಿ. ಬೇಕಾರೆ ಅವಳು ಕಟ್ಕೊಂಡಿರೋ ಎಂಟ್ರು ಇಲ್ಲೇ ಅವಳು ನೋಡಪ್ಪ, ಬೇಕಾರೆ ಅವಳು ಕರ್ಕೊಂಡೋಗಪ್ಪ.
ಮುದ್ದೆ ಥರ ತಿನ್ನೋದು ನಾವು ಸ್ಟೇಷನಲ್ಲಿ ಮುದ್ದೆನೇ ಕೊಡೋದು, ನಾವಿನ್ನೇ ನಿಮ್ಗೆ ಒಬ್ಬಟ್ಟು ಕೊಡಲ್ಲ. ನಡೀರಿ ನಡೀರಿ ಇಬ್ಬರು ಅತ್ತೆ ಸೊಸೆ. ನಿನ್ನ ನಿನ್ನ ಮಗ ಎಲ್ಲಿದ್ರು ಹುಡುಕಪ್ಪತ್ತಾನವಾಗ.
ಪೊಲೀಸಪ್ಪ, ಹಂಗೆ ಅನ್ಬೇಡ ಕಣಪ್ಪ, ನಿನ್ನ ಕಾಲಿಗೆ ಬೀಳ್ತೀನಪ್ಪ. ಮಾನ ಮರ್ಯಾದೆ ಹಂಚ್ಕೊಂಡು ಬದುಕ್ತಾ ಇದ್ದೀನಿ ನಾನು. ಇವಳು ಯಾವಳು ಅತ್ತೆ ನಮ್ಮ ಮನೆಗೆ ಮದುವೆ ಆಗಲ್ಲ ಅಂದರು ಕೊಟ್ಟುಬಿಟ್ರು ನನ್ನನ್ನು. ಜೀವಮಾನ ಸಾಯೋದು ಬಂದೈತೆ. ಹಂಗನ ಮಾಡೋರು ಸಾಲ ಯಾರು ಅಂತ ಹೇಳ್ರಿ ಪೊಲೀಸಪ್ಪ. ಬೇಕಾ ನಾನು ದಿನಾ ನೂರು ನೂರು ಐವತ್ತೈವತ್ತು ಕಟ್ಕೊಂಡು ಹೋಗ್ತೀನಿ.
ಅಲ್ಲಿ ನಂದೇನಿಲ್ಲ ಕಣಮ್ಮ, ಬೇಕಾದ್ರೆ ತಡ್ಕ, ಅವ್ರಿಗೊಂದು ಫೋನ್ ಹಾಕ್ತೀನಿ. ಅವ್ರು ಬಂದರೆ ಅವ್ರ ಹತ್ರ ಪರ್ಮಿಷನ್ ತಗ. ನಂದೇನಿಲ್ಲ, ಅವ್ರು ಕಂಪ್ಲೇಂಟ್ ಕೊಟ್ಟವ್ರೆ ನಾನು ಬಂದಿದ್ದೀನಿ. ಇಲ್ಲಾಂದ್ರೆ ನಡೀತಾ ಇರ್ಬೇಕು ನೀವಿಬ್ರು ಅತ್ತೆ ಸೊಸೆ ಈಗ. ಹಲೋ ಕರಿಯಪ್ಪಣ್ಣ, ಎಲ್ಲಿದ್ಯಾ ಬಾ? ಹಾಂ, ಅದೇ ನೀನು ಸಾಲ ಕೊಟ್ಟಿದ್ದಲ್ಲ ಐದು ಲಕ್ಷ, ಅವ್ರ ಮನೆಯವರು ಅವ್ರ ತಾಯಿಯವರು ಇಬ್ಬರು ಇದ್ದಾರೆ. ಬಂದು ಅದೇನು ವಸೂಲಿ ಮಾಡ್ತೀವಿ ವಸೂಲಿ ಮಾಡು. ಹಾಂ, ಅವ್ರೇನೋ ಬರೋಕ್ಕಿಲ್ಲ ಪೊಲೀಸ್ ಸ್ಟೇಷನ್ಗೆ ಅಂತವ್ರೆ, ಅದೇನೋ ತೀರ್ಮಾನ ಮಾಡ್ತಾರಂತೆ. ಬಾ, ನಾನು ಇದ್ದಂಗೆ ತೀರ್ಮಾನ ಮಾಡ್ಕೊಳ್ರಿ. ನನಗೆ ಇನ್ನೂ ಬೇರೆ ಕಡೆ ಹೋಗ್ಬೇಕು, ಎಷ್ಟೊಂದು ಕಡೆ ಇದ್ದಾವೆ ಕೆಲಸ ನಮಗೆ. ಬೇಗ ಬರ್ರಿ ಬರ್ರಿ. ಇದೇ ಆಯಿತು, ಸಾಲಗಳು ಕೊಟ್ಬಿಟ್ಟು ನಮ್ಮ ತಲೆ ಒಳ್ಳೆ ತಿಂತೀರ. ಹಾಂ, ಬರ್ರಿ ಬೇಗ. ಹೇಳಿದ್ದೀನಿ ಕಣಮ್ಮ, ಈಗೇನೋ ನಾವು ವೈ ಒಪ್ಕೊಂಡ್ರೆ ಸರಿ, ಇಲ್ಲ ಅಂದರೆ ಸ್ಟೇಷನ್ಗೆ ಹೋಗ್ತಾ ಇರ್ಬೇಕು ಈಗ ಅತ್ತೆ ಸೊಸೆ ಇಬ್ರು. ಜೀವಮಾನ ಮುದ್ದೆ ಬರಿಬೇಕಲ್ಲಿ, ಹಂಗೆ ಮಾಡ್ಬಿಡ್ತೀನಿ ನಿಮ್ಮನ್ನ. ಏನು ಭಾಳ ಮೆರಿತಿದ್ರಿ ನೀವು.
ಅಯ್ಯೋ, ಇವನೇನಪ್ಪ ದೊಡಿಯ ಹಿಂಗವನೇ? ಇವನ್ ತಾವು ಯಾಕಪ್ಪ ನನ್ನ ಗಂಡ ಹೋಗಿ ಹೋಗಿ ತಗ್ಲಾಕಂಡ? ಇದು ಬೇಕಿತ್ತೇನಪ್ಪ ನಮಗೆ ದೇವ್ರೇ? ಏನಪ್ಪ ದೇವ್ರೇ, ಹೆಂಗಪ್ಪ ನಾನು ಸಾಲ ತೀರಿಸ್ಲಿ ಒಂದು? ಈ ನನ್ನ ಮಗ ನೋಡಿದ್ರೆ ದೊಡಿಯ ಹೆಂಗವನೇ.
ಹಾಂ ನೋಡಮ್ಮ, ಇವರೇ ಕರಿಯಪ್ಪ ಅಂತ ನಿಮ್ಮ ಹಸ್ಬೆಂಡ್ಗೆ ಐದು ಲಕ್ಷ ಸಾಲ ಕೊಟ್ಟಿರೋದು. ಏನು ಇತ್ಯರ್ಥ ಮಾಡ್ಕೊತೀರೋ ಮಾಡ್ಕೊಳ್ರಿ, ಇಲ್ಲ ಈಗಲೇ ಸ್ಟೇಷನ್ ನಡೀತಾ ಇರ್ರಿ.
ನೋಡಮ್ಮ, ನಿನ್ ಗಂಡ ನನ್ನ ಹತ್ರ ಬಡ್ಡಿಗೆ ಅಂತ ಇಸ್ಕೊಂಡವನೆ. ಅದು ವಾರದ ಬಡ್ಡಿ ಅಲ್ಲ, ದಿನದ ಬಡ್ಡಿ. ಐದು ರೂಪಾಯಿ ಹಂಗೆ ಕೊಟ್ಟಿರೋದು ನಾನು. ಸಾಲ ಕೊಡ್ಲಿಲ್ಲ ಅಂದ್ರೆ ಈ ಮನೆ ಪತ್ರ ಎಲ್ಲ ನಂತವನೇ ಇದಾವೆ, ಎಲ್ಲ ನಾನೇ ಮನೆ ಪತ್ರ ಇಟ್ಕೊಂತೀನಿ. ಹಂಗೂ ಸಾಲಲ್ಲ ದುಡ್ಡು, ಈ ಮನೆ ಮಾರಿದ್ರು ಕೂಡ ನನಗೆ ಒಂದು ಲಕ್ಷ ಕೂಡ ಸಿಗಲ್ಲ. ಅದಕ್ಕೆ ನಾನೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಅಯ್ಯೋ, ಹಂಗೆ ಅನ್ಬೇಡ ಕಣಣ್ಣ. ನಾನು ಬಡವಿ, ಇರೋದೊಂದು ಇಟಗ್ಲ ಮನೆ, ಹೆಂಗನಾ ಮಾಡಿ ಕಷ್ಟ ಸುಖನೋ ಎಲ್ಲನ ಕೂಲಿನಾಲಿ ಮಾಡಿ ಏನಾನ ಹೋಗಿ ಹೊಲ್ತವ ಏನಾನ ಕ್ಯಾಮೆನಾನ ಮಾಡಿ ನಿನ್ನ ಸಾಲ ತೀರಿಸ್ತೀನಣ್ಣ. ದಯವಿಟ್ಟು ಕಣಣ್ಣ, ಅಂಥ ಕೆಲಸ ಮಾಡಬೇಡಣ್ಣ. ನಮ್ಮನ್ನು ಕರ್ಕೊಂಡು ಸ್ಟೇಷನ್ಗೆ ಹಾಕ್ಬಿಟ್ಟೆ ನಿನ್ನ ಸಾಲ ಯಾರಣ್ಣ ತೀರಿಸ್ತಾನೆ ಅಣ್ಣ? ನನಗೆ ಒಂದು ಸ್ವಲ್ಪ ದಿನ ಟೈಮ್ ಕೊಡೋಣ, ಏನಾನ ವ್ಯವಸ್ಥೆ ಮಾಡ್ತೀನಿ. ನಿನ್ನ ಕಾಲಿಗೆ ಬೀಳ್ತೀನಣ್ಣ ಬೇಕಾರೆ, ಪ್ಲೀಸ್ ಅಣ್ಣ, ದಯವಿಟ್ಟು ಅಣ್ಣ, ನಮಗೆ ಹೆಣ್ಮಕ್ಳನ್ನ ರೋಡ್ ಪಾಲು ಮಾಡಬೇಡ ಅಣ್ಣ, ಪ್ಲೀಸ್ ಅಣ್ಣ, ಅರ್ಥ ಮಾಡ್ಕೊಳ್ಳೋಣ. ನನ್ನ ಮಗನಿಗೆ ಇನ್ನೊಂದು ಸಲ ಎಲ್ಲನ ಸಿಕ್ಕರೆ ಸಿಗ್ದಾಕ್ಬಿಡೋಣ ಹೇಳ್ತೀನಿ ನಾನೇನೆ.
ಅವೆಲ್ಲ ಗೊತ್ತಿಲ್ಲಮ್ಮ, ಈಗಲೇ ಬೇಕು. ಬಡ್ಡಿ ಸಮೇತ ಸಾಲ ಸಮೇತ ಎಲ್ಲ ಬೇಕು. ಕೊಟ್ರೆ ನಾನು ಇಲ್ಲಿಂದ ಹೋಗ್ತೀನಿ, ಇಲ್ಲ ನಡೀರಿ ನೀವು ಜೈಲಿಗೆ, ಇಲ್ಲ ಅಂದ್ರೆ ನಂಗೆ ದುಡ್ಡು ಕೊಡಿ. ಹಂಗೆ ಅನ್ಕೊಂಡು ಬೇಡಪ್ಪ, ಪ್ಲೀಸ್ ಕಣಪ್ಪ, ಹೆಂಗನ ಮಾಡಿ ಅಡ್ಜಸ್ಟ್ ಮಾಡಿ ನಾನು ನನ್ನ ಸೊಸೆ ಸೇರಿ ಕೊಡ್ತೀವಿ ಕಣಪ್ಪ. ಸ್ವಲ್ಪ ದಿನ ಟೈಮ್ ಕೊಡಪ್ಪ. ನಿಮ್ಮ ತಾಯಿ ಏನು ಕಣಪ್ಪ, ನನ್ನ ಹೊಟ್ಟೆಗೆ ಹಾಕಬೇಡಪ್ಪ ನನ್ನನ್ನು, ಪ್ಲೀಸ್ ಕಣಪ್ಪ, ಹೆಂಗನ ಮಾಡಿ ಸಂಸಪ್ಪ ನಮ್ಮನ್ನ.
ನೋಡ್ರಿ ಹೋಗ್ಲಿ ಕರಿಯಪ್ಪ ಅವರೇ, ಪಾಪ ಹೆಣ್ಮಕ್ಳು ಹೆಂಗಾನ ಮಾಡಿ ಅಡ್ಜಸ್ಟ್ ಮಾಡಿ ಕೊಡ್ತೀನಿ ಅಂತ ಅವ್ರೆ. ಸ್ವಲ್ಪ ದಿನ ಟೈಮ್ ಕೊಡ್ರಿ ನೋಡೋಣ. ಅಷ್ಟರೊಳಗೆ ಕೊಡಲಿಲ್ಲ ಅಂದರೆ ಆಮೇಲೆ ಬೇಕಾದ್ರೆ ನಾನೇ ಬರ್ತೀನಿ ಬೇಕಾದ್ರೆ. ಪಾಪ ಹೆಣ್ಮಕ್ಳು ಯಾಕೆ?
ಪೊಲೀಸಪ್ಪ, ನೀನು ಹೇಳ್ತಿದ್ದೀನಿ ಅಂತ ನಿನ್ನ ಮಾತು ಕೇಳ್ಕೊಂಡು ಈ ಸಲ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಸಲ ಅಷ್ಟೊತ್ತಿಗೆ ಅವ್ರು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಆಮೇಲೆ ನಾನು ನಿನ್ನೂ ಕೂಡ ಸುಮ್ಮನೆ ಬಿಡಲ್ಲ.
ಅಮ್ಮ ಹೇಳಿ ಟೈಮ್ ತಗೊಂಡಿದ್ದೀನಿ ಸ್ವಲ್ಪ ದಿನ, ಬೇಗ ಅಡ್ಜಸ್ಟ್ ಮಾಡಿ ಬೇಗ ಕೊಟ್ಬಿಡು. ಎಲ್ಲಿದ್ರು ನಿನ್ನ ಗಂಡನ ಬೇಗ ಕರ್ಸು, ಇಲ್ಲ ಅಂದರೆ ಆಮೇಲೆ ಐತೆ ನಿಮಗೆ.
ಅದೇನೇ ಕಾಗೆ ಮುತ್ಕಿ, ನಿನ್ನ ಮಗ ನನ್ನ ಎಂಥ ಸ್ಥಿತಿಗೆ ತಂದ್ಬಿಟ್ಟ. ಥೂ, ನಿನ್ನ ಜನ್ಮಕ್ಕಿಷ್ಟು ಎಂಥ ಮಗನ ಎತ್ಬಿಟ್ಟೆ ನೀನು, ನಿನ್ನ ಮಗನೋ ಅದೇನು ಬಂಡ್ ಜನ್ಮನ ನಿಮ್ಮದು. ಹೋಗಿ ಮನೆ ಬಿಟ್ಟು, ನಿನಗೆ ಇವತ್ತು ಅನ್ನ ನೀರು ಹಾಕಲ್ಲ, ಒಳಗೆ ಬಂದಿದ್ಯಾ. ಥೂ, ನಿನ್ನ ಜನ್ಮಕ್ಕಿಷ್ಟು.
ಅಯ್ಯೋ, ನನ್ನ ಯಾಕೆ ಅಂತೀಯ? ಈ ಮನೆ ನಮ್ದು ಕಣೆ, ಯಾಕೆ ನೀನು ಹೋಗಿ ಮನೆ ಬಿಟ್ಟು? ನನ್ನ ನಂಬಿದ್ರೆ ಅಷ್ಟೇ ನೋಡು.
ಆಯ್ತಾ, ನಾನು ಮನೆ ಬಿಟ್ಟು ಹೋಗ್ತೀನಿ. ಅವ್ನು ಯಾವನಿಗೂ ಸಾಲ ಕೊಡ್ಬೇಕಂತಲ್ಲ, ಕೊಡ್ಕೊಳ್ರಿ ನೀನು ನಿನ್ನ ಮಗ. ನನಗೇನಾರು ರೂಪಾಯಿ ಕೇಳ್ಕೂಡ್ದು.
ಅಯ್ಯೋ, ಇವಳೊಬ್ಳು ಹೆಂಗನ ಮಾಡಿ ಇವಳು ನಾಚಿ ಕಳಿಸ್ಬಿಟ್ರೆ ಮತ್ತೆ ಸಾಲದವ್ರು ಬಂದು ನನ್ನ ಹಿಡ್ಕೊಬಿಡ್ತಾರೆ. ಇವಳು ಮನೆಗೆ ಇರಲಿ, ಇವಳಾದ್ರೆ ಹೆಂಗನ ಕೂಲಿ ನಾಲಿನ ಮಾಡಿ ಸಾಲ ತೀರಿಸ್ತಾಳೆ. ಹೆಂಗೋ ನನ್ನ ಮಗ ತಿರ್ಕೊಂಡಿರ್ತಾನೆ.
ಥೂ, ನಿನ್ನ ಜನ್ಮಕ್ಕಿಷ್ಟು ಯಾವಾಗಲೂ ಅದನ್ನೇ ಯೋಚನೆ ಮಾಡ್ತೀಯಲ್ಲೇ. ನಿನ್ನ ಮಗ ಮಾತ್ರ ತಿರ್ಕೊಂಡಿರ್ಬೇಕು, ಬಂದಿರೋ ಹೆಣ್ಮಕ್ಳು ಮಾತ್ರ ಕಷ್ಟಪಡ್ಬೇಕು ನಿನ್ಗಲ್ವೇನೆ? ನೀನು ಇವತ್ತಲ್ಲ ನಾಳೆ ನೋಡ್ತಾ ಇರು, ಸರಿಯಾಗಿ ಬುದ್ಧಿ ಕಲಿಸ್ದೆ ಹೋದರೆ ನನ್ನ ಹೆಸರು ಪ್ರಿಯಾನೇ ಅಲ್ಲ.
ಅಯ್ಯೋ, ನನ್ನ ಮಗ ಶ್ರೀರಾಮ್ ಅಂತ ಹೋಗಿಲ್ಲ, ನಿಂಗೇನು ಗೊತ್ತು? ಅವನ್ನ ಹೆಂಗೆ ನೋಡ್ಕೋಬೇಕು ಅಂತ ನಿಂಗೇನು ಗೊತ್ತು?